ಈ ದೇಶ ಈ ನಾಡು ನಮ್ಮೂರಿಗೆ, ಬಾಬಾರೆ ಈ ಭೂಮಿಗೆ. ಈ ದೇಶ ಈ ನಾಡು ನಮ್ಮೂರಿಗೆ, ಓ ನೀರ ನೀರವ್ವ ಜಲದಲ್ಲೇ ಬೆಳೆದವ್ವ, ಓ ನೀರ ನೀರವ್ವ ಜಲದಲ್ಲೇ ಬೆಳೆದವ್ವ. ಸೊಗಸಿನ ಜೀವನ ನಮ್ಮ ರೈತ ಜೀವನ, ಸೊಗಸಿನ ಜೀವನ ನಮ್ಮ ರೈತ ಜೀವನ. ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ, ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ. ಸೊಗಸಿನ ಜೀವನ ನಮ್ಮ ರೈತ ಜೀವನ, ಸೊಗಸಿನ ಜೀವನ ನಮ್ಮ ರೈತ ಜೀವನ. ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ, ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ. ಮುಂಜಾನೆದ್ದು ಮುಖವ ತೊಳೆದು ಹೊಲಕ್ಕೆ ಹೋಗೋಣ, ಎತ್ತು ನೊಗ ನೇಗಿಲನ್ನ ಹೊತ್ತು ಸಾಗೋಣ, ಎತ್ತು ನೊಗ ನೇಗಿಲನ್ನ ಹೊತ್ತು ಸಾಗೋ. ನೋಡ್ರಿ, ನಮ್ಮ ಜಲನಯನ ಅಭಿವೃದ್ಧಿ ಘಟಕದ ವತಿಯಿಂದ ಅಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಾ ಇರ್ತಾರೆ. ದಯಮಾಡಿ ಅವರು ಬಂದಂತ ಸಂದರ್ಭದಲ್ಲಿ ಅವರು ಮೀಟಿಂಗ್ ಮಾಡೋದಿರ್ಬೋದು, ತರಬೇತಿ ಮಾಡೋದಿರ್ಬೋದು, ಇಂಥ ಸಂದರ್ಭದಲ್ಲಿ ಗ್ರಾಮದ ಎಲ್ಲಾ ಚುನಾಯಿತ ಪ್ರತಿನಿಧಿಗಳು, ಗ್ರಾಮದ ಮುಖಂಡರುಗಳು, ಯುವಕರು ಎಲ್ಲರೂ ಕೂಡ ಸೇರ್ಬಿಟ್ಟು ಸಹಕಾರ ಮಾಡಿ ಇದನ್ನ ಈ ಕಾರ್ಯಕ್ರಮವನ್ನು ನಾವು ಅನುಷ್ಠಾನಗೊಳಿಸಬೇಕು. ಅದಕ್ಕಾಗಿ ನಮ್ಮ ಇಲಾಖೆ ವತಿಯಿಂದ ರಾಜಣ್ಣ ಅಂತ ಹೇಳ್ಬಿಟ್ಟು ಇವರು ಕೂಡ ಈ ಕಾ ಈ ಒಂದು ಏರಿಯಾದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸಿದ್ವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ನಾವು ರೈತರು ಈಗ ಬಹಳ ನಷ್ಟ ಅನುಭವಿಸ್ತಾ ಇದೀವಿ, ಹೌದಾ ಇಲ್ಲ? ಯಾವುದೇ ನಾವು ಬೆಳೆ ಹಾಕಿದ್ರೆ ಹೇರಳವಾಗಿ ಬೆಳೆ ಬರ್ತಾ ಇಲ್ಲ, ನಷ್ಟ ಆಗ್ತಾ ಇದೆ, ರೈತರಿಗೆ ಬಂಡವಾಳ ಜಾಸ್ತಿ ಆಗ್ತಿದ್ದಾರೆ, ಆದ್ರೆ ಬೆಳೆ ಬರ್ತಿಲ್ಲ. ಅದಕ್ಕೆ ಹಳೆ ಪದ್ಧತಿಗಳನ್ನ ಅಳವಡಿಸ್ಕೊಳ್ಳೋದು ಬಿಟ್ಟು ನಾವೀಗ ಹೊಸದಾಗಿರ್ತಕ್ಕಂಥ ಹೊಸ ಟೆಕ್ನಾಲಜಿಯನ್ನ ಬಳಸ್ಕೊಂಡು ರೈತರು ಏನೆಲ್ಲ ಮಾಡ್ಬೋದು ಅನ್ನೋದು ಇದರ ಉದ್ದೇಶ. ಊರಿನ ಸುತ್ತಮುತ್ತ ಇರ್ತಕ್ಕಂಥ ಜಲಮೂಲಗಳನ್ನ ನಾವು ಪುನಶ್ಚೇತನಗೊಳಿಸೋದು ಅಂದ್ರೆ ಕೆರೆ, ಈ ಕುಂಟೆ, ಗೋಕಟ್ಟೆಗಳು, ಮತ್ತೆ ಏನಿರ್ತಾವ ಬೋರ್ವೆಲ್ಗಳು, ಇವನ್ನೆಲ್ಲ ಜಲಮೂಲಗಳನ್ನ ನಾವು ಉತ್ತೇಜನ ಮಾಡೋದಂದ್ರೆ ಮರುಪೂರ್ಣ ಮಾಡ್ಬೇಕು ಅವಕ್ಕೆ. ನಾವೀಗ ರೈತರು ಏನ್ ಮಾಡಿದ್ವಿ, ಅಗತ್ಯವಾಗಿ ಇರ್ತಕ್ಕಂಥ ನೀರನ್ನೆಲ್ಲ ಹೊರಗೆ ತೆಗಿತೀವಿ ಅಷ್ಟೇ, ಬೋರ್ವೆಲ್ ಮೂಲಕ ಹೊರಗೆ ತೆಗೆದು ತೆಗೆದು ಅದನ್ನ ಯೂಸ್ ಮಾಡ್ತೀವಿ. ಆದ್ರೆ ಅದಕ್ಕೆ ತುಂಬಿಸೋರು ಯಾರು ಇಲ್ಲ.
ಮಳೆಗಾಲ ಕಡಿಮೆ ಆದ್ರಂತೂ ಇನ್ನು ಅಂತರ್ಜಲ ಮಟ್ಟ ಕೆಳಗೋಗುತ್ತೆ. ಈಗಾಗಲೇ ಐನೂರು ಅಡಿಯಿಂದ ಸಾವಿರಾರು ಅಡಿವರೆಗೂ ಕೆಳಗೋಗಿದೆ ಅಂತರ್ಜಲ. ಅದಕ್ಕೆ ನಾವೇನ್ ಮಾಡೋಣ ಅಂದ್ರೆ, ಅದಕ್ಕೋಸ್ಕರನೇ ಇಲ್ಲೆಲ್ಲ ಸಂಘಗಳನ್ನು ಮಾಡಿಬಿಟ್ಟು ಬಳಕೆದಾರರ ಸಂಘ ಮಾಡಿ ಇಡೀ ಗ್ರಾಮನ ನಮ್ಮ ಈ ಒಂದು ಇಲಾಖೆ ಅಧಿಕಾರಿಗಳವರು, ಜಲಾನಯನ ಅಭಿವೃದ್ಧಿ ಘಟಕದವರು ರೈತರೊಟ್ಟಿಗೆ ಸೇರಿ ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿದಾಗ ಗೊತ್ತಾಗತ್ತೆ ಎಲ್ಲಿ ಚೆಕ್ ಡ್ಯಾಮ್ ಮಾಡ್ಬೇಕಾಗ್ತದೆ, ನಾವು ಎಲ್ಲಿ ಬದು ನಿರ್ಮಾಣ ಮಾಡ್ಬೇಕಾಗ್ತದೆ, ಯಾವ ಜಾಗದಲ್ಲಿ ಭೂಮಿ ಕೊರಕಲಿದೆ ಅದನ್ನ ಹೆಂಗ್ ತಡೆಗಟ್ಟಬೇಕು ಅನ್ನೋದನ್ನೆಲ್ಲ ಅವರು ಸರ್ವೆ ಮಾಡೋದ್ರ ಮುಖಾಂತರ ಅದಕ್ಕೆ ಮಾರ್ಕ್ ಮಾಡ್ಬಿಟ್ಟು ಆ ಯೋಜನೆ ಅಡಿಯಲ್ಲಿ ಅನುಷ್ಠಾನಗೊಳಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದ್ರ ಜೊತೆಗೆ ರೈತರು ಕೂಡ ತಮ್ಮ ಹೊಲಗಳಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿ ಎತ್ತರ ಪ್ರದೇಶದಿಂದ ಹರಿದು ಬರ್ತಕ್ಕಂಥ ನೀರನ್ನ ನಿಮ್ಮ ಭೂಮಿನಲ್ಲೇ ಹಿಂಗಂಗ್ ಮಾಡಿ ದಯಮಾಡಿ. ಅದ್ರ ಜೊತೆಗೆ ಬೋರ್ವೆಲ್ಗಳು ಏನಿದಾವೆ, ಬೋರ್ವೆಲ್ಗಳು ಸುತ್ತ ಗುಂಡಿ ಹೊಡಿಸ್ಬಿಟ್ಟು ಅದಕ್ಕೆ ಜಲ್ಲಿಕಲ್ ತುಂಬಿಸಿ ನೀರುಗಳು ಬ- ನೀರು ಬಂದು ಆ ಬ- ಆ ಒಂದು ಬೋರ್ವೆಲ್ಗೆ ಹಿಂಗುವಾಗ ಮಾಡಬೇಕು. ಹಾಗೆ ಮಾಡಿ ಅಂತರ್ಜಲವನ್ನು ಹೆಚ್ಚು ಮಾಡೋದ್ರ ಮೂಲಕ ನಾವೆಲ್ಲರೂ ಅಭಿವೃದ್ಧಿ ಮಾಡಬೇಕು. ಇನ್ನು ಐದು ವರ್ಷಗಳ ಕಾಲ ಈ ಯೋಜನೆ ಅನುಷ್ಠಾನದಲ್ಲಿರ್ತದೆ, ಗ್ರಾಮದ ಒಟ್ಟಿಗೆ ಇರ್ತದೆ. ದಯವಿಟ್ಟು ಎಲ್ಲರೂ ಕೂಡ ಇದು ಮಾಡಬಹುದು. ಈ ಕಾರ್ಯಕ್ರಮ ಕುರಿತು ರೈತರು ನಮ್ಮೊಟ್ಟಿಗೆ ಚರ್ಚೆ ಮಾಡ್ಬೋದು. ಈಗ ಏನಾದ್ರೂ ವಿಷಯ ಇದ್ರೆ ಚರ್ಚೆ ಮಾಡ್ಬೋದು.